ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದಲೂ ಹಿಂದೂ ವಿರೋಧಿ ನಿಮ್ಮ ತರ ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ ಸೊ ಇಲ್ಲಿ ಬಂದ ನಂತರ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಕೊಲೆಗಳಾಯಿತು ಸರಣಿ ಕೊಲೆ ಆದ ತಕ್ಷಣನೇ ಅಲ್ಲಿ ಮುಸ್ಲಿಮ ಸಮಾಜದವರು ಬಹಳ ದೊಡ್ಡ ಕಾಂಗ್ರೆಸ್ಸಿನ ವಿರುದ್ಧ ಸಿದ್ದರಾಮಯ್ಯನ ವಿರುದ್ಧ ಹೋಮ್ ಮಿನಿಸ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ನಾವು ಇನ್ನ ಮೇಲೆ ಮುಂದಿನ ಚುನಾವಣೆಯಲ್ಲಿ ಯೋಚನೆ ಮಾಡಬೇಕಾಗತ್ತೆ ಅನ್ನುವಷ್ಟು ಮಟ್ಟಿಗೆ ಮಾತಾಡಿದರು ಆ ಕಾಂಗ್ರೆಸ್ನವರಿಗೆ ಬಂಡವಾಳ ಇರೋದೇ ಮುಸ್ಲಿಂ ಸಮಾಜ ಮುಸ್ಲಿಂ ಸಮಾಜದ ಫಿಕ್ಸ್ ವೋಟರ್ಸ್ ಕೈ ಬಿಡೋಂಗಿಲ್ಲ ಅವರು ಹಾಗಾಗಿ ಇನ್ನು ಇವರಿಗೆ ಪೀಳು ಅಂತಂದ್ರೆ ಇಡೀ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಚರ್ ಮಾಡಬೇಕು ಕೇಸ್ ಹಾಕಬೇಕು ಗಡಿಪಾರು ಮಾಡಬೇಕು ರೌಡಿ ಸೀಟರ್ ಹಾಕಬೇಕು ಇದೇ ಅವ್ರದ್ದು ಪ್ರವೃತ್ತಿ ಸೊ ಇದು ಅತಿಯಾದಂತ ಪ್ರಕ್ರಿಯೆ ನಡೀತಾ ಇದೆ ಈ ಗೋಗಾಕ್ನಲ್ಲಿ ಸುಮಾರು ನಾಲ್ಕೈದು ಕಾರ್ಯಕರ್ತರು ಅವ್ರದ್ದು ಏನು ಕೇಸಿಸೇ ಇಲ್ಲ ಸೊ ಅಂತವ್ರ ಮೇಲೆ ಇವತ್ತು ಗಡಿಪಾರ ಹಾಕಿದ್ದಾರೆ ಏನ್ ಏನ್ ಗಡಿಪಾರಿಗೆ ಅದರದ್ದು ಬೆಲೆನೇ ಕಳೀತಾ ಇದೆ ಅದರದ್ದು ಏನೋ ಒಂದು ಮಹತ್ವ ಮತ್ತು ಅದರ ಏನೋ ಒಂದು ಹೆದರಿಕೆ ಇತ್ತು ಹೆದರಿಕೆನೇ ಇಲ್ಲ ಏನ್ ಗಡಿಪಾರ ಗಡಿಪಾರ ರೌಡಿ ಸಿಟರ್ ರೌಡಿಸೀಟರ್ ಅನ್ನೋ ಹಾಗೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಕಾರ ಅಯೋಗ್ಯತನದ ಮಾಡ್ತಾ ಇರುವಂತದ್ದು ಸರಿಯಲ್ಲ ಅಂತನ್ನುವಂಥದ್ದು ಒಂದು ಹೇಳ್ತಾ ಇದ್ದೀನಿ ಇನ್ನು ಗಡಿಪಾರ ರೌಡಿ ಸಿಟರ್ ಯಾರಿಗೆ ಗೋರಕ್ಷಕರಿಗೆ ಲವಜ್ ಆದಲ್ಲಿ ನಮ್ಮ ಹಿಂದೂ ಹುಡುಗಿಯರ ರಕ್ಷಣೆ ಮಾಡಿದರೆ ನಾವು ರೌಡಿಗಳ ನಮ್ಮ ಮತಾಂತರ ನಮ್ಮ ಹಿಂದೂ ಹಿಂದೂ ಮುಗ್ಧರನ್ನ ಮತಾಂತರ ಮಾಡುವಂಥದ್ದು ತಡೆದರೆ ನಾವು ರೌಡಿ ಸಿಟರ್ಗಳ ಗುಂಡ ಆಯ್ತು ಮಾ ಹಾಕ್ತಿರಿ ನಮ್ಮ ಮೇಲೆ ದೇಶದ್ರೋಹಿಗಳನ್ನ ಮಟ್ಟ ಹಾಕುವಂತದ್ದು ನಿಮ್ಮ ಕಡೆಯಿಂದ ಆಗ್ತಾ ಇಲ್ಲ ಎನ್ ಐ ಎ ಅವರು ಬಂದು ಇಲ್ಲಿ ಜೇಲಿನ ಒಳಗಡೆಗೆ ನಿಮ್ಮ ಅಭಿಪ್ರಾಯ ಜೇಲಿನ ಒಳಗಡೆಗೆ ತೆರೆ ಇಷ್ಟ ಸಹಾಯ ಮಾಡುವಂತವ್ರು ಅವರನ್ನು ಹಿಡಿದು ಒದ್ದ ಒಳಗಡೆ ಹಾಕುವಂತ ಗುರುತಿಸುವಂತದ್ದು ಕೂಡ ಆಗಲಿಲ್ಲ ಇದು ನಿಮ್ಮ ನಿಮ್ಮ ಮುಖವಾಡ ಇದು ಅಯೋಗ್ಯದರಿ ನೀವು ಸೊ ಎನ್ ಐ ಎ ಅಲ್ಲಿಂದ ತನಿಖಾಳದವರು ಬಂದು ಅವರನ್ನು ಒದ್ದ ಒಳಗಡೆ ಹಾಕಬೇಕಾಯ್ತು ಎಂಥ ಭಯಾನಕವಾದಂತ ಟೆರರಿಸ್ಟ್ಗಳ ಸಹಕಾರಿಗಳಿದ್ರು ಸೊ ಇಂಥ ಅಯೋಗ್ಯರನ್ನು ಹಿಡಿಯುವಂತ ಅವರನ್ನ ಒದ್ದ ಒಳಗಡೆ ಹಾಕುವಂತಲ್ಲ ದೇಶ ಭಕ್ತರನ್ನ ಹಿಡಿದು ಇವತ್ತು ಗಡಿ ಮಾಡೋದು ರೌಡಿ ಸೀಟನ್ನು ಹಾಕೋದು ಇದು ಶೋಭೆ ತರುವಂತದ್ದಲ್ಲ ಇದರ ತಿರುಗಾಣ ಆಗುತ್ತೆ ಅಂತ ಅನ್ನುವಂಥದ್ದು ನಾನು ನಿಶ್ಚಿತವಾಗಿ ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇದು ಹೇಗೆ ಯಾವ ರೀತಿ ಬರೇ ಮುಸ್ಲಿಂ ಹೋಗಿ ನಿಮ್ಗೆ ಗೆದ್ದಿದ್ದೀರಾ ನೀವು ಹಿಂದೂಗಳಿಲ್ವಾ ಅಲ್ಲಿ ಸೊ ಹಿಂದೂ ಸಮಾಜ ಎಚ್ಚೆತ್ಕೊಂಡಿದೆ ಜಾಗೃತ ಆಗಿದೆ ಸೊ ಈ ಹಿನ್ನೆಲೆಯಲ್ಲಿ ಈ ಚುನಾವಣೆ ಮುಂದಿನ ಚುನಾವಣೆಯಲ್ಲ ಪಾಠ ಕಲಿಸ್ತಾರೆ ಅಂತನ್ನುವಂತದ್ದು ಹೇಳ್ತೇನೆ ಈ ರೀತಿಯ ಹಿಂದೂ ಕಾರ್ಯಕರ್ತರನ್ನು ಹೆದರಿಸುವಂತದ್ದು ರೌಡಿ ಗಡಿಪಾರ ಹೆದರಿಸಿದರೆ ಹೆದರಿಸಿದ್ರೆ ಅವರೇನು ಕಾರ್ಯ ಕೆಲಸ ಮಾಡೋದು ನಿಲ್ಲಿಸುವುದಿಲ್ಲ ಇನ್ನು ಹತ್ತು ಇನ್ನು ನೂರು ಜನ ಹುಟ್ಟುತ್ತಾರೆ ಹಿಂದೂ ಕಾರ್ಯಕರ್ತರು ಅಂತನ್ನುವಂತದ್ದು ನಿಮ್ಗೆ ಹೇಳ್ತಾ ಇದ್ದೀನಿ ಈ ರೀತಿ ನಾಟಕ ಮಾಡೋದು ನಿಲ್ಲಿಸಿ ಸರಿಯಾದ ಆಡಳಿತ ಸಮಾನತೆ ಏಕತೆಯಿಂದ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ ಅದರ ಪಟ್ಟ ಅನ್ನುವಂತದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಜಯ ಶ್ರೀರಾಮ್ ಜೈ ಶ್ರೀರಾಮ್